ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇದು ಸೀರೆ ಬಂದು 2005ಅಲ್ಲಿ ತೆಗೆದಿರೋದು. ಅದು ಉಡ್ದಿರ ಹಂಗೆ ಎತ್ತಿಕೊಂಡು, ತುಂಬ ಸೀರಿಯಸ್ ಹಂಗೆ ಎತ್ತಿಕ್ಬಿಟ್ಟಿರ್ತೀನಿ. ನಾವು ಕಟ್ಕೊಳ್ಳಲ್ಲ ಜಾಸ್ತಿ ಅಲ್ವಾ, ಅದಕ್ಕೆ. ಹೇಗಿದೆ ಕಮೆಂಟ್ ಮಾಡಿ. ಆವತ್ತು ತೆಗ್ದಿರೋದು ಹಿಂಗೆ ಹಂಗೆ ಅದು ನಾವು ಜಾಸ್ತಿ ಉಡಲ್ವಲ್ಲ, ಹಂಗೆ ಇಟ್ಬಿಟ್ಟಿರ್ತೀವಿ. ಸೊ ಸರಿ ಅಂತ ಉಟ್ಕೊಂಡೆ ದೇವಸ್ಥಾನಕ್ಕೆ. ಇದು mahashivrathri ದಿವಸ ನಡೆದಂತಹ ನನ್ನ ಜೀವನದಲ್ಲಿ ಸಂತೋಷವಾದ ಘಟನೆ ಇದು ಒಂದು. ಇದು ಏನಂದರೆ ನನಗೆ ಮೋನೋ ಆಯಿತು, ಹಾಫ್ ಮೋನೋ ಆಯಿತು. ಆವತ್ತೇ ನನಗೆ ಮೆಸೇಜ್ ಬಂತು. ನಂದು ಮೋನೋ ಆಗೋದು ತುಂಬ ಕಷ್ಟ ಆಯಿತು. ಒಂದು ವಿಡಿಯೋ ಡಿಲೀಟ್ ಮಾಡಿದೆ, ಆಮೇಲೆ ಮೋನೋ ಆಯಿತು. ಶಿವರಾತ್ರಿ ದಿವಸನೇ ನನಗೆ ಮೆಸೇಜ್ ಕಳಿಸಿದ್ರು ಮೋನೋ ಆಗಿದೆ ಅಂತ. ಸೊ ತುಂಬ ಖುಷಿ ಆಯಿತು. ದೇವಸ್ಥಾನದಲ್ಲೇ ಇದ್ದು ದೇವಸ್ಥಾನದಿಂದ ಹೊರ್ಗಡೆ ಬಂದೆ, ಒಂದು 10 ನಿಮಿಷ ಆಗಿರ್ಬೋದೇನೋ, ಆವಾಗ ಮೆಸೇಜ್ ಬಂತು. ಸೊ ತುಂಬ ಖುಷಿ ಆಯಿತು. ತುಂಬ ಕಷ್ಟ, ಟೆನ್ಷನ್ ಆಗೋಗಿತ್ತು ಈ ಮೋನೋದು ನನಗೆ. ಫಸ್ಟ್ ಒಂದು ಸತಿ ಅಪ್ಲೈ ಮಾಡಿದ್ದೆ, ಅದು ಏನೋ ವೈಲೇಷನ್ ಅಂತೇನೋ ಬಂದಿತ್ತು. ಸೊ ನಾನು ಎಲ್ಲೂ ವೈಲೇಷನ್ನು, ನಾನು ವಿಡಿಯೋಸ್ದಲ್ಲಿ ನಾನು ಎಲ್ಲೂ ವೈಲೇಷನ್ ಮಾಡಿದ್ದೀನಿ ಏನು ಎತ್ತ ಅಂತ ನನಗೆ ಕನ್ಫ್ಯೂಸ್ ಆಗೋಯಿತು. ನಾವೇನಾದರೂ ವಿಡಿಯೋದಲ್ಲಿ ಮಾಡೋವಾಗ ನಾವು ಮಕ್ಕಳನ್ನ ಎದುರಿಸೋ ಥರ ಬೆದರಿಸೋ ಥರ ಏನಾದರೂ ಒಂದು ಇದ್ದರೆ, ಅವರು ಸುಮ್ಮನೆ ಇದ್ದರೆ ಅದು ವೈಲೇಷನ್ ಅಂತ ಬಂದ್ಬಿಡುತ್ತಂತೆ. ಮಕ್ಕಳನ್ನೆಲ್ಲ ನಾಯಿಗಳನ್ನ ಕೋತಿಗಳನ್ನ ಯಾವುದನ್ನಾದರೂ ಆಗಲಿ ಅದು ಆ ಥರ ಇದ್ದರೆ ಆ ಥರ ಆಗಿಬಿಡುತ್ತಂತೆ. ಸೊ ಒಂದು ಚಿಕ್ಕ ಚಿಕ್ಕದಕ್ಕೂ ತುಂಬ ಅಡ್ಡಿ ಆತಂಕಗಳು ಬಂದುಬಿಡುತ್ತೆ ಮೋನೋ ಆಗದಿರೋ ಹಂಗೆ. ನನಗೆ ಗೊತ್ತಿಲ್ದಿರ ನಾನು ಎಲ್ಲಿ ವೈಲೇಷನ್ ಮಾಡಿದ್ದೀನಿ, ಯಾರನ್ನ ಹೊಡೆದಿದ್ದೀನಿ, ಏನು ಮಾಡಿದ್ದೀನಿ ನನ್ನ ವಿಡಿಯೋದಲ್ಲಿ ಅಂತ ನಾನು ತುಂಬ ಟೆನ್ಷನ್ ತಗೊಂಡಿದ್ದೆ. ಒಂದು ವಿಡಿಯೋದಲ್ಲಿ ನನ್ನ ಮಗ ನಾನು ಮಾತಾಡ್ಸಿದ್ರು ಇಷ್ಟ ಇಲ್ದಿರೋ ಥರ ಅಂತ ಮೂತಿ ಮಾಡ್ಕೊಂಡು ಕೂತಿದ್ದ. ಸೊ ಅದಕ್ಕೆ ನನಗೆ ಆ ಒಂದು ವಿಡಿಯೋಗೇ ನನಗೆ ವೈಲೇಷನ್ ಅಂತ ಬಂದುಬಿಟ್ಟಿತ್ತು. ನಾನೇನು ಹೊಡೆದು ಇಲ್ಲ, ಬೈದೂ ಇಲ್ಲ ಆ ವಿಡಿಯೋದಲ್ಲಿ, ಬರೀ ಅವನ ಮುಖ ಸಿಂಡ್ರಿಸ್ಕೊಂಡು ಕೂತಿರೋದಕ್ಕೆ ಆ ಥರ ಬಂದಿತ್ತು. ನನಗೆ ಡೌಟಾಗಿ ಆ ಒಂದು ವಿಡಿಯೋನ ಫುಲ್ಲು ಡಿಲೀಟ್ ಮಾಡಿ ಬಿಸಾಕ್ಬಿಟ್ಟೆ. ಒಂದೇ ವಿಡಿಯೋನ ನಾನು ಡಿಲೀಟ್ ಮಾಡಿದ್ದು.
ಸೊ ನನಗೆ ಆಮೇಲೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ್ಮೇಲೆ ಮೋನೋ ಅಂತ ಬಂತು. 3 ಮಂತ್ಸಿಂದ ನನಗೆ ತುಂಬ ಟಾರ್ಚರ್ ಆಗ್ತಾಯಿತ್ತು ಮೋನೋ ಆಗದಿರೋ ಹಂಗೆ. ವಾಚ್ ಅವರ್ಸು ಕಮ್ಮಿ ಆಗೋಯಿತು. ಈ ಥರ ಎಲ್ಲ ಯಪ್ಪ ಅಂತ ಈ ನಮಗೆ ಗೊತ್ತು, ನಾವು ಏನು ತಪ್ಪು ಮಾಡದಿದ್ರೂ ಏನಪ್ಪ ಇದು ಹಿಂಸೆ ಅಂತ ಅನಿಸ್ಬಿಟ್ಟಿತ್ತು. ಆ ಥರ ಆಗಿ ಬಿಟ್ಟಾಕಿ ಸರಿ ಅಂತ ಟ್ರೈ ಮಾಡಿದೆ. ಆಮೇಲೆ ದೇವಸ್ಥಾನದಿಂದ ಹೊರಗಡೆ ಬಂದೆ, ಮೋನ ಆಯಿತು. ತುಂಬ ಖುಷಿ ಆಯಿತು. ಶಿವರಾತ್ರಿ ದಿವಸನೇ ನನಗೆ ಮೆಸೇಜ್ ಬಂತು. ತುಂಬ ಖುಷಿ ಅಲ್ವಾ? ಆಗ್ದಿರಾ ನಂದು ತುಂಬ ವಿಡಿಯೋಸ್ ಹಾಕ್ಬಿಟ್ಟಿದ್ದೀನಿ. ಯಾವ ವಿಡಿಯೋ ಡಿಲೀಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ತುಂಬ ಟಫ್ ಆಗುತ್ತೆ ಅಷ್ಟೊಂದು ವಿಡಿಯೋಸ್ ಆದರೆ ಕರೆಕ್ಷನ್ ಮಾಡೋದಕ್ಕೆ. ವೈಲೇಷನ್ ಅಂದರೆ ಚಿಕ್ಕ ಚಿಕ್ಕದೂ ಏನೇನೋ ಕಾರಣಗಳಿರುತ್ತೆ, ಅದನ್ನೆಲ್ಲ ಡಿಲೀಟ್ ಮಾಡಿಕೊಂಡು ಕೂತ್ಕೊಂಡ್ರೆ ನಾನು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಈ ಚಾನಲ್ ಹೋಗೋ, ಈ ಚಾನಲ್ ಸಹವಾಸನೇ ಬೇಡ ಅಂತ. ನನಗೆ ಬಟ್ ಗೊತ್ತಿತ್ತು, ನಾನು ಎಲ್ಲೂ ವೈಲೇಷನ್ ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ಈ ಒಂದು ವಿಡಿಯೋ ಏನೇ ಫಾಲ್ಟ್ ಆಗಿರುತ್ತೆ ಅಂತ ನಂಗೆ ಗೊತ್ತಿತ್ತು. ಆ ವಿಡಿಯೋ ನಾನು ಡಿಲೀಟ್ ಮಾಡಿ ಬಿಸಾಕಿದೆ. ಡಿಲೀಟ್ ಮಾಡಿ ಬಿಸಾಕಿ ಆಮೇಲೆ ವಾಚ್ ಅವರು ಲೈವಲ್ಲೇ ಮಾಡಿಕೊಂಡು ಅಪ್ಲೈ ಬಟನ್ ಬಂತು. ಅಪ್ಲೈ ಬಟನ್ ಬಂತು. ನನಗೆ ಏನು ಗೊತ್ತಿಲ್ದಿರ ಅಪ್ಲೈ ಬಟನ್ನೇ ಪ್ರೆಸ್ ಮಾಡಿಬಿಟ್ಟೆ. ಏನಂದರೆ ವಿಡಿಯೋ ಡಿಲೀಟ್ ಮಾಡಿದ್ದೆ ನಾನು ಆವಾಗಲೇ. ಸೊ ಆಗಿದ್ಮೇಲೆ ಒಂದು ದಿವ್ಸಕ್ಕೆ ಏನೋ ಬಂತು, ಮೋನ ಆಯಿತು ನಿಮ್ಮದು, ಕಂಗ್ರ್ಯಾಚುಲೇಷನ್ ಅಂತ. Thank you so much ಅಂದ್ಕೊಂಡೆ.